ನಾವು ಈ ಬಾರಿ ಉಡುಪಿ ಉಚ್ಚಿಲ ದಸರಾ ಎರಡು ಸಾವಿರದ ಇಪ್ಪತ್ತೈದರ ನಾಲ್ಕನೇ ಬಾರಿ ಪ್ರಸಿದ್ಧ ಕ್ಷೇತ್ರ, ತಾಯಿ ಮಹಾಲಕ್ಷ್ಮಿಯ ಪುಣ್ಯಕ್ಷೇತ್ರ ಉಚ್ಚಿಲ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನ ಶ್ರೀ ಕ್ಷೇತ್ರ ಉಚ್ಚಿಲದಲ್ಲಿ ನಾಲ್ಕನೇ ವರ್ಷದ ದಸರಾ ಮಹೋತ್ಸವದ ಸಂಭ್ರಮದಲ್ಲಿದ್ದೇವೆ. ಪ್ರಾಯಶಃ ಮೂರು ವರ್ಷಗಳ ಇಂದ ಹಿಂದೆ ನಮ್ಮ ಸಮಾಜದ ಹೆಮ್ಮೆಯ ಕುವರ ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ತಾಯಿ ಮಹಾಲಕ್ಷ್ಮಿಯ ಪುಣ್ಯಕ್ಷೇತ್ರದಲ್ಲಿ ಈ ದಸರಾ ಮಹೋತ್ಸವವನ್ನು ಆರಂಭ ಮಾಡಿದ್ವಿ. ತಾಯಿಯ ಪುಣ್ಯ ಕೃಪೆಯಿಂದ ಮೂರು ವರ್ಷ ನಿರಂತರವಾಗಿ ಯಶಸ್ವಿಯಾಗಿ ದಸರಾ ಮಹೋತ್ಸವ ನಡೀತಾ ಇದೆ. ಈ ಬಾರಿ ನಾಲ್ಕನೇ ಬಾರಿ ಉಡುಪಿ ಉಚ್ಚಿಲ ದಸರಾ ಒಂದಷ್ಟು ವಿಶೇಷತೆಗಳೊಂದಿಗೆ ಕ್ಷೇತ್ರದಲ್ಲಿ ನಡೀತಾ ಇದೆ. ತಮಗೆಲ್ಲ ಗೊತ್ತಿರುವ ಹಾಗೆ ಈ ಕ್ಷೇತ್ರದಲ್ಲಿ ಯಾವುದೇ ಕೆಲಸವನ್ನು ನಾವು ಮಾಡಿದರೂ ಅದೊಂದು ದಾಖಲೆಗಳ ಪುಟಗಳನ್ನು ಸೇರಿ ಶಾಶ್ವತವಾಗಿ ನೆಲೆಸಾಗುತ್ತದೆ. ಈ ಬಾರಿ ಕೂಡ ವಿಶೇಷವಾಗಿ ಹನ್ನೊಂದು ದಿನಗಳ ಪರ್ಯಂತ ಶ್ರೀ ಕ್ಷೇತ್ರದಲ್ಲಿ ಈ ಒಂದು ದಸರಾ ಮಹೋತ್ಸವ ನಡೆಯುತ್ತೆ. ವಿಶೇಷವಾಗಿ ಈಗಾಗಲೇ ಎಲ್ಲ ಹಂತದ ಸಿದ್ಧತೆಗಳು ನಡೆದು ಕೊನೆಯ ಹಂತದಲ್ಲಿ ನಾವಿದ್ದೇವೆ. ಕ್ಷೇತ್ರದಲ್ಲಿ ನಡೆಯುವಂಥ ಎಲ್ಲ ಅನ್ನ ಸಂತರ್ಪಣೆಯ ಮಹತ್ ಕಾರ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಚಂಡಿಕಾ ಹೋಮಗಳು, ವಿಶೇಷ ಸೇವೆಗಳು ಎಲ್ಲವೂ ಕೂಡ ಸಾಂಗವಾಗಿ ನೆರವೇರುವರೆ ನಾವು ಎಲ್ಲ ಉಪಸಮಿತಿಗಳನ್ನು ರಚಿಸಿ ಅದಕ್ಕೆ ಮುಂದಡಿ ಇಡ್ತಾ ಇದ್ದೇವೆ. ವಿಶೇಷವಾಗಿ ಸಾವಿರಾರು ಲಕ್ಷಾಂತರ ಜನರು ಸೇರುವಂಥ ಈ ಒಂದು ದಸರಾ ಕಾರ್ಯಕ್ರಮದಲ್ಲಿ ಒಂದಷ್ಟು ಸಾವಿರಕ್ಕೂ ಮಿಕ್ಕಿ ನಿತ್ಯ ಸ್ವಯಂ ಸೇವಕರು ತಮ್ಮ ಸೇವೆಯನ್ನು ಇಲ್ಲಿ ಸಲ್ಲಿಸ್ತಾ ಇದ್ದಾರೆ. ನಮ್ಮ ಸಂಸ್ಥೆ ಕರಾವಳಿ ಯುವಕ ಯುವತಿ ವೃಂದ ರಿಜಿಸ್ಟರ್ ಹೆಜಮಾಡಿ, ಕರಾವಳಿ ಫ್ರೆಂಡ್ಸ್ ರಿಜಿಸ್ಟರ್ ಉಚ್ಚಿಲ, ಅದೇ ರೀತಿ ಮಾರುತಿ ಫ್ರೆಂಡ್ಸ್ ಮುಕ್ಕ, ಮೂರು ತಂಡಗಳು ಒಂದು ಸ್ಟ್ಯಾಂಡ್ ಬೈ ರೀತಿಯಾಗಿ ಈ ಕ್ಷೇತ್ರದಲ್ಲಿ ಇಪ್ಪತ್ನಾಲ್ಕು ಗಂಟೆಯು ಸೇವಾ ಚಟುವಟಿಕೆ ಮಾಡ್ತಾ ಇರುತ್ತೆ. ಅದಲ್ಲದೆ ನಮ್ಮ ಎಲ್ಲ ಕೇರಳದ ಕಾಸರಗೋಡು ಜಿಲ್ಲೆಯಿಂದ ಈ ಉಪ್ಪಳದ ಗ್ರಾಮ ಸಭೆಯಿಂದ ಹಿಡಿದು ಉತ್ತರ ಕನ್ನಡ ಗಡಿಭಾಗ ಶಿರೂರುವರೆಗಿನ ಎಲ್ಲ ಸಮಸ್ತ ಮೀನುಗಾರರು, ಮೊಗವೀರ ಸಮುದಾಯದ ಎಲ್ಲ ಬಂಧುಗಳು, ಅದೇ ರೀತಿ ಕ್ಷೇತ್ರಕ್ಕೆ ಆಗಮಿಸಿದಂಥ ಸಮಸ್ತ ಆಸ್ತಿಕ ಮಹಾಶಯರುಗಳ ಎಲ್ಲ ತನುಮನದ ಸಹಕಾರದಿಂದ ಈ ಒಂದು ಉಡುಪಿ ಉತ್ಸವ ಉಡುಪಿ ಉಚ್ಚಿಲ ದಸರಾ ಯಶಸ್ವಿಯಾಗತ್ತೆ ಅನ್ನುವಂಥ ಮನದಾಳ ನಮ್ಮತ್ತ ಖಂಡಿತವಾಗಿಯೂ ಇದೆ.